ನರಕಾಸುರನ ವಧೆಯ ಕತೆ. ಪೂರ್ವ ಮುಕ್ರೂರ ವಿಷ್ಣು ದ್ವೇಷಿಯಾದ ಹಿರಣ್ಯಾಕ್ಷ ಎಂಬುವ ಭಯಂಕರವಾದ ಒಂದು ರಾಕ್ಷಸನಿದ್ದ. ಆ ರಾಕ್ಷಸ ಭೂದೇವಿಯನ್ನು ಅಪಹರಿಸಿ ಸಮುದ್ರದಲ್ಲಿ ಬಚ್ಚಿಟ್ಟಿದ್ದ. ಆಗ ಶ್ರೀ ಮಹಾವಿಷ್ಣು ಒಂದು ಬಾರಿ ವರಾಹನ ಅವತಾರ ಧರಿಸ್ತಾನೆ. ಆಗ ತಕ್ಷಣ ಭೂದೇವಿನ ಕಾಪಾಡುವುದಕ್ಕೆ ಸಮುದ್ರದೊಳಗಡೆ ಧುಮುಕುತ್ತಾನೆ. ಸಮುದ್ರದಲ್ಲಿರುವ ಹಿರಣ್ಯಾಕ್ಷನ ಮೇಲೆ ದಾಳಿ ಮಾಡಿ ಆ ರಾಕ್ಷಸನ್ನ ನಾಶ ಮಾಡ್ತಾನೆ ವರಾಹ ರೂಪದಲ್ಲಿರುವ ವಿಷ್ಣುಮೂರ್ತಿ. ಆಮೇಲೆ ಭೂದೇವಿನ ಮತ್ತೆ ಮೇಲೆ ತಗೊಂಬರ್ತಾನೆ. ಆ ಸಮಯದಲ್ಲಿ ವರಾಹ ರೂಪದಲ್ಲಿರುವ ವಿಷ್ಣುಮೂರ್ತಿಯಿಂದ ಭೂದೇವಿ ಗರ್ಭವತಿಯಾಗ್ತಾಳೆ. ವಿಷ್ಣುಮೂರ್ತಿ ಅವರು ತ್ರೇತಾಯುಗದಲ್ಲಿ ರಾಮ ಅವತಾರದಲ್ಲಿ ರಾವಣ ಸಂಹಾರ ಮಾಡಿದ ನಂತರ ನೀನು ಒಂದು ಶಿಶುವಿಗೆ ಜನ್ಮ ನೀಡ್ತೀಯಾ ಅಂತ ವಿಷ್ಣುಮೂರ್ತಿ ಹೇಳ್ತಾರೆ. ತ್ರೇತಾಯುಗದಲ್ಲಿ ಜನಕ ಮಹಾರಾಜನಿಗೆ ಭೂಮಿಯಿಂದ ಸೀತಾ ಸಿಕ್ಕಿದಾಗ ಭೂದೇವಿ ಜನಕನತ್ರ ಅವಳಿಗೊಂದು ಉಪಕಾರ ಮಾಡ್ಬೇಕು ಅಂತ ಪ್ರಮಾಣ ಮಾಡಿಸ್ಕೊತಾಳೆ. ರಾವಣ ವಧ ನಂತರ ಕೊಟ್ಟ ಮಾತಿನ ಪ್ರಕಾರ ಭೂದೇವಿಗೆ ಹುಟ್ಟಿರುವ ಮಗನನ್ನ ಬೆಳೆಸಿ ನರಕ ಎಂದು ನಾಮಕರಣ ಮಾಡಿ ವಿದ್ಯಾಬುದ್ಧಿ ಹೇಳ್ಕೊಡ್ತಾನೆ ಜನಕ. ನರಕ ಯುಕ್ತ ವಯಸ್ಸಿಗೆ ಬಂದ ನಂತರ ಅವರನ್ನ ಭೂದೇವಿ ಗಂಗಾ ತೀರಕ್ಕೆ ಕರ್ಕೊಂಡ್ ಹೋಗಿ ಅಲ್ಲಿ ಅವರ ಜನ್ಮ ವೃತ್ತಾಂತನ ಹೇಳ್ತಾರೆ. ಆಗ ವಿಷ್ಣುಮೂರ್ತಿ ಪ್ರತ್ಯಕ್ಷ ಆಗಿ ಶಕ್ತಿ ಆಯುಧಾನ ದಿವ್ಯ ವ್ರತನ ಅನುಗ್ರಹಿಸಿ ಕಾಮರೂಪ ದೇಶವನ್ನು ಪ್ರಾದ್ಯೋದಿಶ ನಗರನ ರಾಜಧಾನಿಯಾಗಿ ಮಾಡ್ಕೊಂಡು ರಾಜ್ಯವನ್ನು ಆಳಲು ಹೇಳಿ ಅದೃಶ್ಯನಾಗ್ತಾನೆ. ನರಕ ಆ ರಾಜ್ಯವನ್ನು ತುಂಬಾ ಕಾಲ ಆಳ್ತಾನೆ. ದ್ವಾಪರ ಯುಗದಲ್ಲಿ ನರಕನಿಗೆ ಬಾಣಾಸುರುಡು ಎಂಬುವ ರಾಕ್ಷಸನ ಜೊತೆ ಸ್ನೇಹ ಬೆಳೆಯುತ್ತೆ. ಆ ಪ್ರಭಾವದಿಂದ ಅಕೃತ್ಯಗಳಿಂದ ಲೋಕಕ್ಕೆ ಹಾನಿ ಮಾಡುವಂತೆ ತಯಾರಾಗ್ತಾನೆ. ಎಷ್ಟೋ ದುಷ್ಕಾರ್ಯಗಳನ್ನು ಮಾಡ್ತಾನೆ. ಒಂದು ದಿನ ವಶಿಷ್ಠ ಮಹರ್ಷಿ ಪ್ರಾದ್ಯೋತಿಷಪುರದಿಂದ ಕಾಮಾಖ್ಯಾದೇವಿ ಆರಾಧನೆಗೆ ಹೋಗ್ತಿರುವಾಗ ಅವರನ್ನ ತಡೆದು ದೇವಸ್ಥಾನದ ಬಾಗಿಲನ್ನು ಮುಚ್ಚುತ್ತಾರೆ. ವಶಿಷ್ಠ ಕೋಪದಿಂದ, ನೀನು ಮದಗರ್ವದಿಂದ ಸಾಮಾನ್ಯ ಜನಗಳಿಗೆ ತುಂಬಾ ಹಿಂಸೆ ನೀಡ್ತಿದ್ಯಾ, ನಿನ್ನ ಜನ್ಮದಾತ ಕೈಯಿಂದಾನೇ ನೀನು ಸಾಯ್ತೀಯಾ ಅಂತ ಶಪಿಸ್ತಾನೆ.
ಆ ಶಾಪಕ್ಕೆ ಭಯಪಟ್ಟ ನರಕ ಬ್ರಹ್ಮದೇವನಿಗೋಸ್ಕರ ತಪಸ್ಸು ಮಾಡಿ ದೇವತೆಗಳಿಂದ ಮರಣ ಇಲ್ಲದ ವರ ಸಂಪಾದಿಸ್ತಾನೆ. ಆ ವರ ಸಿಕ್ಕಿದೆ ಎಂಬುವ ಹೆಮ್ಮೆಯಿಂದ ಅವನ ಸೈನ್ಯದ ಜೊತೆ ಇಂದ್ರಾದಿ ದೇವತೆಗಳನ್ನೇ ಸೋಲಿಸಿ ಗೆಲ್ತಾನೆ. ಎಲ್ಲಾರ್ಗೂ ಹಿಂಸೆ ನೀಡ್ತಾನೆ. 16,000 ರಾಜಕನ್ಯೆಗಳಿಗೆ ಹಿಂಸೆ ಕೊಡ್ತಾನೆ. ನರಕನ ಈ ಅನ್ಯಾಯಗಳನ್ನು ತಡೆಯಲಾರದೆ ಇಂದ್ರನು ಇನ್ನೂ ದೇವತೆಗಳು ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮಾಡ್ತಾರೆ. ನರಕನ್ನ ಸಂಹರಿಸೋದಕ್ಕೆ ಶ್ರೀಕೃಷ್ಣ ಕಾಮರೂಪ ದೇಶಕ್ಕೆ ಹೋಗ್ತಿರುವಾಗ ಸತ್ಯಭಾಮ ಕೂಡ ಜೊತೆ ಹೋಗ್ತಾಳೆ. ನರಕ ಮತ್ತೆ ಶ್ರೀಕೃಷ್ಣನ ಮಧ್ಯೆ ಭೀಕರ ಯುದ್ಧ ನಡೆಯುತ್ತೆ. ಕೊನೆಗೆ ಭೂದೇವಿ ಅವತಾರವಾದ ಸತ್ಯಭಾಮ ಕೈಯಲ್ಲೇ ನರಕಾಸುರ ಸಾಯ್ತಾನೆ. ಆಶ್ರಯಜ ಕೃಷ್ಣ ಚತುರ್ದಶಿ ಅದೇ ದಿನ ರಾತ್ರಿ 2 ಗಂಟೆಗೆ ನರಕಾಸುರನ ಸಂಹಾರ ಆಗುತ್ತೆ. ನರಕನ ನಾಶ ಆದ ಕಾರಣದಿಂದ ಆನಂದದಿಂದ ಭೂಲೋಕವಾಸಿಗಳು ಆ ಮಿಕ್ಕಿರುವ ರಾತ್ರಿ ಭಾಗದಲ್ಲಿನೂ ಮತ್ತು ಮಾರನೇ ದಿನನ ಹಬ್ಬ ಅಂತ ಆಚರಿಸುತ್ತಾರೆ. ಆ ಎರಡೂ ದಿನ ನರಕ ಚತುರ್ದಶಿ, ದೀಪಾವಳಿ ಅಮಾವಾಸ್ಯೆ ಅಂತ ಪ್ರಸಿದ್ಧಿಯಾಗುತ್ತೆ. ಪ್ರತಿ ವರ್ಷ ಜನರು ಈ ಎರಡೂ ದಿನ ಎಷ್ಟೋ ಸಂತೋಷದಿಂದ ಹಬ್ಬ ಆಚರಿಸುತ್ತಾರೆ.